ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕಳೆದ ಒಂದು ವಾರದಲ್ಲಿ ಒಂದೆರಡು ಸಂತೋಷದ ವಿಷಯಗಳು ನಮ್ಮನ್ನು ತುಂಬ ಎತ್ತರಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ತಾವು ಪ್ರಮುಖವಾದ ಪಾತ್ರವನ್ನು ವಹಿಸಿದ್ರಿ. ಘನತೆವೆತ್ತ ರಾಜ್ಯಪಾಲರು ಆಗಮಿಸಿ ನಮ್ಮ ಘಟಿಕೋತ್ಸವವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಾಗ ತಾವೆಲ್ಲರೂ ಕೊಟ್ಟಿರ್ತಕ್ಕಂಥ ಪ್ರೋತ್ಸಾಹವನ್ನು ನಾನು ಸದಾ ಸ್ಮರಿಸ್ತೇನೆ. ಅದು ಮುಗಿದ 2 ದಿನಕ್ಕೇ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯವನ್ನು ಕಿತ್ತೂರು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಅಂತಕ್ಕಂಥ ನಾಮಕರಣ ಆದಾಗಲೂ ಕೂಡ ತುಂಬ ಸಂತೋಷಪಟ್ವಿ. ಅದು ಮುಗಿದ 24 ಗಂಟೆಗಳಲ್ಲಿ ಹಲವಾರು ಮಾಧ್ಯಮಗಳಲ್ಲಿ ಒಂದು ವಿಶೇಷ ಸುದ್ದಿ ಓಡಾಡಲಿಕ್ಕೆ ಆರಂಭ ಆಯಿತು. ಅದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ನೋವಿಗೆ ಕಾರಣ ಆಯಿತು. ಯಾರು ತಾವು ನಮಗೆ ಅಷ್ಟು ಬೆಂಬಲ ಕೊಟ್ಟು ನಿಂತು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳೀಲಿ, ಸಾಮಾನ್ಯ ಮಕ್ಕಳಿಗೆ ಆಶೀರ್ವಾದ ಮಾಡಿದ್ದು, ಇದಕ್ಕಿದ್ದಾಗ ಏನೋ ಒಂದು ತಪ್ಪಾಗ್ಬಿಟ್ಟಿದ್ಯಾ ಅಂತಕ್ಕಂಥ ಒಂದು ಕಲ್ಪನೆ ಸಾಮಾನ್ಯವಾಗಿ ಬಿಂಬಿತವಾಗಿತ್ತು. ನಮ್ಮ ಗಮನಕ್ಕೆ ಬಂದ ಕೂಡಲೇ ತಾವೆಲ್ಲರೂ ಕೂಡ ಹಲವಾರು ನಮಗೆ ಮಾಧ್ಯಮ ಮಿತ್ರರು ಕೂಡ ಯಾಕೆ ಸರಿಗಾಗಿದೆ ಏನದು ಅಂತ ಕೂಡ ಕೇಳಿದ್ರು. ನಮಗೆ ಹಲವಾರು ಇವುಗಳಿಂದ ಜನಪ್ರತಿನಿಧಿಗಳು ನಮಗೆ ಮಾತನಾಡಿದ್ರು, ಏನಾಗಿದೆ ಅಂತ ಸರ್ಕಾರದಿಂದ ಕೂಡ ಮಾತನಾಡಿದ್ರು. ನಾವು ಇದ್ರ ಬಗ್ಗೆ ಯಾಕೆ ನಾವು ಮಾತಾಡ್ಲಿಕ್ಕೆ ಹೋಗಲಿಲ್ಲ ಅಂತ ಹೇಳಿದ್ರೆ, ನಮ್ಮ ಒಂದು ನಿಯಮಗಳ ಮಿತಿಯಲ್ಲಿ ನಾವು ಉತ್ತರ ಕೊಡಬೇಕಾಗ್ತದೆ. ನಿಯಮಗಳ ಮಿತಿ ಇಲ್ಲದೆ ಯಾವುದೇ ವಿದ್ಯಾರ್ಥಿ ಅಧ್ಯಾಪಕರ ಮಾತುಗಳಿಗೆ ನಾವು ಕೊಡೋಕ್ಕಿಂತ ಮುಂಚೆ ನಮ್ಮ ಶಾಸನಬದ್ಧವಾಗಿರ್ತಕ್ಕಂಥ ಸಿಂಡಿಕೇಟ್ ಜೊತೆ ಮಾತನಾಡಿ ಸಿಂಡಿಕೇಟ್ ತೀರ್ಮಾನವನ್ನು ತೆಗೆದುಕೊಂಡ ನಂತರ ನಿಮ್ಮ ಮುಂದೆ ಬಂದಿದ್ದೇವೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ನಿಯಮಗಳ ಪಾಲನೆಯಲ್ಲಿ ಯಾವತ್ತೂ ಎಡವೋದಿಲ್ಲ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಎಲ್ಲ ದಾಖಲೆಗಳು ಕೂಡ ಅಚ್ಚುಕಟ್ಟಾಗಿ ನಮ್ಮ ಕುಲಸಚಿವರು ಆಡಳಿತ, ಕುಲಸಚಿವರು ಪರೀಕ್ಷಾಂಗ, ಹಣಕಾಸು ಅಧಿಕಾರಿಗಳು ಯಾವುದೇ ನಿರ್ದಾಕ್ಷಿಣ್ಯವಿಲ್ಲದೆ ಅದನ್ನು ಪಾಲನೆ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯ ದೇಶದಲ್ಲಿ ಇವತ್ತು UGCಯಲ್ಲಿ ಕೂಡ ಮನ್ನಣೆ ಪಡೆದು ಎಮರ್ಜಿಂಗ್ ವಿಶ್ವವಿದ್ಯಾಲಯ ಪಡಿಬೇಕಾದ್ರೆ ಎಲ್ಲ ಅಧಿಕಾರಿಗಳ ಶ್ರಮ, ಪ್ರಾಧ್ಯಾಪಕರ ಶ್ರಮ, ವಿಶ್ವವಿದ್ಯಾಲಯದ ಶ್ರಮ ಆಗಿದೆ. ನನಗೆ ಅತ್ಯಂತ ನೋವು ತಂದ ಸಂಗತಿ ಅಂದರೆ, ನೀವೆಲ್ಲ ಇಷ್ಟು ಬೆಂಬಲ ಕೊಟ್ಟು ಇವತ್ತು ಯಾರಾದರೂ TV scroll ಮಾಡಿದರೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಇತ್ತೀಚಿನ ಸುದ್ದಿ ಏನು ಅಂದರೆ, ಇಂತಹ ಸುದ್ದಿ ಇಲ್ಲದೇ ಇರ್ತಕ್ಕಂಥ ಸುದ್ದಿ ಬಂದು ಅದು ಎಲ್ಲೆಡೆ ವ್ಯಾಪ್ತಿರ್ತಕ್ಕಂಥದ್ದು ಅತ್ಯಂತ ಘಾಸಿಗೊಳಿಸಿದೆ ಅಂತ ಹೇಳಲಿಕ್ಕೆ ನನಗೆ ನೋವಾಗ್ತದೆ. ಈ ತಕ್ಷಣವೇ ವಿಶ್ವವಿದ್ಯಾಲಯದಿಂದ ನಾವು ತೀರ್ಮಾನ ತೆಗೆದುಕೊಂಡು ವಿಶೇಷ ಸಿಂಡಿಕೇಟ್ ಸಭೆಯನ್ನು ಕರೆದ್ವಿ ನಾವು. ಇದು 45ನೇ ವಿಶೇಷ ಸಿಂಡಿಕೇಟ್ ಸಭೆಯಾಗಿತ್ತು. ಈ ವರ್ಷದ 10ನೇ ಸಿಂಡಿಕೇಟ್ ಸಭೆಯಲ್ಲಿ ಬಹಳ ತುರ್ತಾಗಿ ಕರೆದು ಏನು ಈ ಪ್ರಕರಣ ಇದೆ ಅನ್ನೋದ್ರ ಬಗ್ಗೆ ಬೆಳಗ್ಗೆಯಿಂದ ಚರ್ಚೆಯನ್ನು ಮಾಡಿ, ಚರ್ಚೆ ಮುಗಿದ ತಕ್ಷಣ ನಿಮ್ಮ ಮುಂದೆ ಬಂದಿದ್ದೇವೆ ಅಂತ ಹೇಳಿದ್ರೆ ನಾವು ಎಷ್ಟು ಗಟ್ಟಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಮ್ಮ ಮುಂದೆ ಹೋಗತಕ್ಕಂಥ ಧೈರ್ಯ ನಮಗಿತ್ತು. ಇವತ್ತಿನ ಚರ್ಚೆಗೆ ಬಂದಿರತಕ್ಕಂಥ ಸಂಶೋಧನಾ ವಿದ್ಯಾರ್ಥಿಯ ವಿಷಯದ ಬಗ್ಗೆ ತಾವೆಲ್ಲ ತಾವು ಕೇಳಲಿಕ್ಕೆ ಇಷ್ಟಪಡ್ತೀರಾ. ಇಲ್ಲಿ ಎರಡು ಇದೆ, ಒಂದು ಸಂಶೋಧನಾ ವಿದ್ಯಾರ್ಥಿನಿ, ಮತ್ತೊಂದು ಸಂಶೋಧನಾ ಮಾರ್ಗದರ್ಶಕರು. ಸಂಶೋಧನಾ ಏನು ಈ ವರ್ಷದ ಘಟಿಕೋತ್ಸವದಲ್ಲಿ 28 ವಿದ್ಯಾರ್ಥಿಗಳು, ಸರಿ ಅಲ್ವಾ, 28 ವಿದ್ಯಾರ್ಥಿಗಳು ಎಲಿಜಿಬಲ್ ಆಗಿದ್ರು PhDಗೆ. 10ನೇ ತಾರೀಕು ಒಂದು ನೋಟಿಫಿಕೇಶನ್ ಬಿಟ್ಟಿದ್ವಿ ನಾವು. ಎಲಿಜಿಬಲ್ 28 ವಿದ್ಯಾರ್ಥಿಗಳು ಕೂಡ ಈ ಘಟಿಕೋತ್ಸವದಲ್ಲಿ ಪದವಿ ಪ್ರಮಾಣ ಪತ್ರ ಪಡಿಬೋದು PhD ವಿದ್ಯಾರ್ಥಿಗಳು. ಇದರಲ್ಲಿ ಎಲ್ಲ ಸಮುದಾಯದ ವಿದ್ಯಾರ್ಥಿಗಳು ಇದ್ದಾರೆ.
ಜೊತೆಗೆ ಇದರಲ್ಲಿ ಏನು ಯಾವ ವಿದ್ಯಾರ್ಥಿನಿ ಆರೋಪ ಮಾಡಿದ್ದಾರೆ ಅವ್ರ ಹೆಸರು ಕೂಡ ಇದೆ. ಈ ಪ್ರಕ್ರಿಯೆ ಬಂದ ಕೂಡಲೇ ಅವ್ರು ಏನು ಮಾಡಬೇಕು, ವಿಶ್ವವಿದ್ಯಾಲಯಕ್ಕೆ ಬಂದು ಅರ್ಜಿ ಶುಲ್ಕ ತುಂಬಿ ಅಪ್ಲಿಕೇಶನ್ ಹಾಕಿ ಅದನ್ನು ಅವ್ರು ಮಾಡಿದರೆ ಆ ಪ್ರಕ್ರಿಯೆ ಮುಂದುವರಿಯುತ್ತೆ. ಅರ್ಜಿ ಶುಲ್ಕ ತುಂಬಿದ್ರು, ಅರ್ಜಿಯನ್ನು ಹಾಕಿದ್ರು. 27 ವಿದ್ಯಾರ್ಥಿಯಲ್ಲಿ ಒಬ್ಬ ವಿದ್ಯಾರ್ಥಿ ಮಾತ್ರ ಬಂದಿರಲಿಲ್ಲ ಕಾನ್ವೊಕೇಶನ್ಗೆ, 26 ವಿದ್ಯಾರ್ಥಿಗಳು ಪದವಿ ಪಡೆದ್ರು. ಏನೀಗೇನು ಆಪಾದನೆ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿನಿ ಹೆಸರು ಕೂಡ ಇದೆ 5ನೇ ಕ್ರಮಾಂಕದಲ್ಲಿ. ಆ ವಿದ್ಯಾರ್ಥಿನಿ ಕೂಡ ಅರ್ಹತೆ ಇತ್ತು, ಯಾಕೆಂದರೆ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ನಲ್ಲಿ ಅವರ ಹೆಸರಿದೆ, ರಾಜ್ಯಪಾಲರು ಮುದ್ರೆ ಕೊಟ್ಟಿದ್ದಾರೆ, ಪರೀಕ್ಷಾ ಪ್ರಕ್ರಿಯೆ ಪೂರ್ಣ ಆಗಿದೆ, ಹಾಗಾಗಿ ಅವರು ಸರಿಯಾಗಿದೆ ಅಂತಕ್ಕಂಥ ಮಾಹಿತಿ ಇತ್ತು. ಇದನ್ನು ಆ ವಿದ್ಯಾರ್ಥಿನಿ ನಮ್ಮ ಒಂದು ವಿಶ್ವವಿದ್ಯಾಲಯವನ್ನು ಸಂಪರ್ಕಿಸಿ ಆ ಅರ್ಜಿ ಶುಲ್ಕ ಮತ್ತು ಅರ್ಜಿಯನ್ನು ಭರ್ತಿ ಮಾಡಿದರೆ ಅವರು ಬಂದು ಅರ್ಹತೆ ಪಡೆದು ತಮ್ಮ ಅಪ್ಲಿಕೇಶನ್, ತಮ್ಮ ಘಟಿಕೋತ್ಸವ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಬಹುದಾಗಿತ್ತು. ಈ ನಾವು ಘಟಿಕೋತ್ಸವ ಸಮಯದಲ್ಲಿ ಎರಡು ರೀತಿಯ ಪದವಿಗಳನ್ನ ನೀಡ್ತೇವೆ, ಒಂದು ಇನ್ ಪರ್ಸನ್, ಇನ್ ಆಬ್ಸೆನ್ಷಿಯಾ ಅಂತ. ಈ ವಿದ್ಯಾರ್ಥಿನಿಗೂ ಕೂಡ ಇವರು ಬಂದಿರಲಿಲ್ಲ, ಇನ್ ಆಬ್ಸೆನ್ಷಿಯಾ ಅವರಿಗೆ ಕೊಡಬಹುದು ಅನ್ನೋದಕ್ಕೂ ಕೂಡ ಘನತೆಯುತ ರಾಜ್ಯಪಾಲರು ಅಂಕಿತ ಹಾಕಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಮುಂದುವರೆದು ಎಲ್ಲ ವಿದ್ಯಾರ್ಥಿಗಳು ಅರ್ಜಿಯನ್ನು ಹಾಕಿದ್ದಾರೆ. ಅರ್ಜಿ ಹಾಕಿರ್ತಕ್ಕಂಥ ಯಾವ ವಿದ್ಯಾರ್ಥಿಗೂ ನಾವು ಇದು ಮಾಡಿಲ್ಲ. ಅದರಲ್ಲಿಯೂ ಕೂಡ ಈ ಸಮುದಾಯಗಳಿಗೆ ಸೇರಿದ ವಿದ್ಯಾರ್ಥಿಗಳು 5 ಜನಕ್ಕೂ ಕೊಟ್ಟಿದ್ದೀವಿ. ಇಲ್ಲಿ ಯಾವುದೇ ಜಾತಿ ತಾರತಮ್ಯ ಭೇದ ಇಲ್ಲ. ಈ ವರ್ಷದ ಏನು ಪದವಿಗಳ ಪ್ರಮಾಣ ಪತ್ರ ಪಡೆದಿದ್ದಾರೆ ಎಲ್ಲ ವಿದ್ಯಾರ್ಥಿಗಳು ಒಂದೇ. ವಿಶ್ವವಿದ್ಯಾಲಯಕ್ಕೆ ಹಲವಾರು ಕಂಪ್ಲೇಂಟ್ಗಳು ಬಂದಾಗ ಕೇಳ್ತಾರೆ, ಸರ್ ನಮ್ದು ಅದಾಗಿಲ್ಲ, ಇದಾಗಿಲ್ಲ, ನೇಮ್ ತಪ್ಪಾಗಿದೆ. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಸೆಕ್ಷನ್ಸ್ ಇರುತ್ತೆ. ಪರೀಕ್ಷಾಂಗ ವಿಭಾಗಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಷಯ ಬಂದರೆ ಪರೀಕ್ಷಾಂಗ ಕುಲಸಚಿವರು ಡಾಕ್ಟರ್ DN Patil ಅವರು ನೋಡ್ಕೊಳ್ತಾರೆ. ಇವರ ಇದಕ್ಕೆ ಯಾವ ಮಾಹಿತಿ ಆಗಲಿ, ಕರೆಯಾಗಲಿ, ದೂರ ಆಗಲಿ, ನನ್ನ ಹೆಸರು ಯಾಕಿಲ್ಲ ಅಂತಕ್ಕಂಥ ಮೇಲ್ ಆಗಲಿ, ಅಥವಾ ಒಬ್ಬ ವಿದ್ಯಾರ್ಥಿಯ ಮಿತಿಯಲ್ಲಿ ವಿದ್ಯಾರ್ಥಿ ಬಂದುಬಿಟ್ಟು ಕುಲಸಚಿವರು ಭೇಟಿ ಮಾಡಿ, ಸರ್ ನಮಗೊಂದು ಅವಕಾಶ ಬೇಕಿತ್ತು ನನಗೆ, ಯಾಕೆ ನಂದಿಲ್ಲ, ಬಾಮ್ಮ ನಿನ್ನ ಹೆಸರಿದೆ ತಗೋ, ನೀನು ಮುಂದಿನ ಪ್ರಕ್ರಿಯೆ ಮಾಡ್ಕೋ ಅಂತ ಹೇಳ್ತಾ ಇದ್ರು. ಅಕಸ್ಮಾತ್ ಯಾವುದಾದ್ರೂ ತನಿಖೆ ಇದೆ ನಿನಗೆ ಅಂತ ಇದ್ದಿದ್ರೆ ಅದನ್ನು ಕುಲಪತಿಗಳ ಗಮನಕ್ಕೆ ಸಮುಚಿತ ಮಾರ್ಗದಲ್ಲಿ ತರ್ತಾ ಇದ್ರು. ನಾವೇನು ಕ್ರಮ ತೆಗೆದುಕೊಳ್ಬೇಕಿತ್ತು, ವಿದ್ಯಾರ್ಥಿ ಪರವಾಗಿರ್ತಕ್ಕಂಥದ್ದು ಖಂಡಿತ ತೆಗೆದುಕೊಳ್ತಿದ್ವಿ ನಾವು. ಇಲ್ಲಿ ಯಾವ ಉದ್ದೇಶನೂ ಕೂಡ ವಿಶ್ವವಿದ್ಯಾಲಯಕ್ಕೆ ಯಾವ ವಿದ್ಯಾರ್ಥಿಗೂ ಕೂಡ ಅಲ್ಲ, ವಿದ್ಯಾರ್ಥಿಗೆ ನಾವು ಸಹಾಯ ಮಾಡಲಿಕ್ಕೆ ವಿಶ್ವವಿದ್ಯಾಲಯ ಇದೆ, ಅವರ ಬದುಕು ಕಟ್ಟಲಿಕ್ಕಿದೆ. ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲ ಅವಶ್ಯ ಪ್ರಕ್ರಿಯೆಗಳನ್ನು ಸರಿಯಾಗಿ ನಡೆಸಲಾಗಿದೆ, ಯಾವ ಪ್ರಕ್ರಿಯೆಯಲ್ಲೂ ಲೋಪ ಆಗಿಲ್ಲ. ಹಾಗಾಗಿ ವಿದ್ಯಾರ್ಥಿಗೆ ಯಾವ ಅನ್ಯಾಯನೂ ಕೂಡ ಎಸಗಿಲ್ಲ ಅಂತಕ್ಕಂಥದ್ದು ಮೊದಲನೇದು. ಎರಡನೇದು, ಈ ಬಂದಿರತಕ್ಕಂಥ ಹಲವಾರು ವಿಚಾರಗಳ ಬಗ್ಗೆ ಬಂದಾಗ ಹಾಗಾಗಿದೆ ಹೀಗಾಗ್ತದೆ, ತಪ್ಪು ಕಲ್ಪನೆ, ತಪ್ಪು ಗ್ರಹಿಕೆ. ವಿದ್ಯಾರ್ಥಿ ಇವತ್ತು ಬೆಳಗಿನ ಚರ್ಚೆ ಆದಾಗ ನಮ್ಮ ಸಿಂಡಿಕೇಟ್ ಹೇಳಿದ್ರು, ನಮ್ಮ ಸಿಂಡಿಕೇಟ್ನ ಏಕೈಕ ನಿರ್ಣಯ ವಿದ್ಯಾರ್ಥಿ ಪರವಾಗಿರುತ್ತೆ ಯಾವತ್ತೂ ಕೂಡ. ಇವತ್ತು ಉದಾಹರಣೆಗೆ ಇದೇ ವಿದ್ಯಾರ್ಥಿನಿಗೆ 3,76,000 ರೂಪಾಯಿ ಫೆಲೋಶಿಪ್ ಕೊಟ್ಟಿದ್ದೀವಿ ನಾವು ವಿಶ್ವವಿದ್ಯಾಲಯದಿಂದ. ತಿಂಗಳ 10,000 ರೂಪಾಯಿ ಫೆಲೋಶಿಪ್ ಕೊಡ್ತಿದ್ವಿ, 10,000 ರೂಪಾಯಿ ಪ್ರತಿ ಇವ್ರಿಗೂ ಕೂಡ 3,76,000 ರೂಪಾಯಿ ಕೊಟ್ಟಿದ್ವಿ. ಇದನ್ನು ಮುಂದೆ ಯಾಕೆ ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳನ್ನ ಉತ್ತೇಜಿಸ್ಲಿಕ್ಕೆ ವಿಶ್ವವಿದ್ಯಾಲಯ ಇದೆ, ಸಾಮಾನ್ಯ ವಿದ್ಯಾರ್ಥಿ ಕೂಡ ಚೆನ್ನಾಗಾಗಬೇಕು ಅಂತಕ್ಕಂಥದ್ದು. ಹಾಗಾಗಿ ಇವರಿಗೆ ಯಾವುದೇ ತಪ್ಪನ್ನು ಮಾಡ್ತಕ್ಕಂಥ ಕ್ರಿಯೆಯನ್ನು ವಿಶ್ವವಿದ್ಯಾಲಯ ಮಾಡಿಲ್ಲ ಅಂತಕ್ಕಂಥ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಇದೇ ಸಮಯದಲ್ಲಿ ಸಿಂಡಿಕೇಟ್ನಲ್ಲಿ ಚರ್ಚೆಯಾಗಿ ಆ ವಿದ್ಯಾರ್ಥಿಯನ್ನು ಕ್ಷಮಿಸಿ, ಅವ್ರು ಏನೇ ವಿಶ್ವವಿದ್ಯಾಲಯದ ಬಗ್ಗೆ ಮಾತಾಡಲಿ, ಅವರ ಮೊದಲನೇ ವೈರಲ್ ಆದರೂ ನೋಡ್ರಿ, ಕೊನೆ ವೈರಲ್ ಆದರೂ ನೋಡ್ರಿ, ಇದು ನಮ್ಗೆ ಬೇಕಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಯ ಬದುಕು. ಈ ಪದವಿಯನ್ನು ಪಡ್ಕೊಂಡು ಎತ್ತರ ಬೆಳೀಲಿ. ನಿಮ್ಗೆ ಒಂದೊಂದು ಮಾಹಿತಿ ಇದೆ, ಅವ್ರು ಈಗಾಗಲೇ ತಮ್ಮ ಪದವಿ ಮುಂದೆ ಡಾಕ್ಟರ್ ಅಂತ ಹಾಕೊಳ್ತಾ ಇದ್ದಾರೆ. ಒಂದು ಕಾಲೇಜಿನಲ್ಲಿ ಪ್ರಾಂಶುಪಾಲರ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ನವೆಂಬರ್ ತಿಂಗಳಿಂದ ಆ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಆಗಲೇ ಪದವಿಯ ಫಲಾನುಭವಿಯಾಗಿ ಆ ಪದವಿಯನ್ನು ಉಪಯೋಗಿಸ್ಕೊಂಡು ನಮಗೆ ಪದವಿ ಕೊಟ್ಟಿಲ್ಲ ಅಂತಕ್ಕಂಥದ್ದು ಅರ್ಜಿಯನ್ನು ಹಾಕ್ತಾ ಇದ್ರೆ ಅದು ಅವರಲ್ಲಿ ಇರ್ತಕ್ಕಂಥ ಒಂದು ಮಿತಿಯಾಗಿರ್ತಕ್ಕಂಥ ಜ್ಞಾನವನ್ನು ತೋರಿಸ್ತದೆ. ಅವರು ವಿದ್ಯಾರ್ಥಿಯ ಮಿತಿಯಲ್ಲಿ, ಸಂಶೋಧನಾ ಅಭ್ಯರ್ಥಿಯ ಮಿತಿಯಲ್ಲಿ ಅಷ್ಟು ಜನ ಮಕ್ಕಳು ಸಂಶೋಧನೆಯರಿದ್ದಾರೆ, ಇವರೊಬ್ಬರು ಹಾಕಿಲ್ಲ ಅಂದ ಮಾತ್ರಕ್ಕೆ ಅಂದಾಗ ತಾವು ಯೋಚನೆ ಮಾಡ್ಬೋದು, ಇದರಲ್ಲಿ ವಿಶ್ವವಿದ್ಯಾಲಯದ ತಪ್ಪು ಏನಾದರೂ ಇದೆಯಾ? ಇವತ್ತು ಸಿಂಡಿಕೇಟ್ ನಿರ್ಣಯ ತೆಗೆದುಕೊಂಡು ಅಕಸ್ಮಾತ್ ಆಗಿರ್ತಕ್ಕಂಥ ಅವರಿಗೆ ತಿಳಿದೋ ತಿಳಿದನೋ ಮಾತಾಡಿದ್ದಾರೆ, ಅವ್ರಿಗೆ ಒಂದು ಅವಕಾಶ ಕೊಡಿ, ನಾಳೆನೇ ಅಪ್ಲಿಕೇಶನ್ ಹಾಕಿ, ಅಪ್ಲಿಕೇಶನ್ ಹಾಕಿ ಶುಲ್ಕ ತುಂಬಿ ಅವರ ಇದು ಘಟಿಕೋತ್ಸವ ಪ್ರಮಾಣ ಪತ್ರವನ್ನು ಕುಲಸಚಿವ ಪರೀಕ್ಷಾಂಗ ಕಚೇರಿಯಲ್ಲಿ ಕೊಡ್ತಾರೆ. ಇದು ಮೊದಲನೇದಾಗಿರ್ತಕ್ಕಂಥ ಕುರಿತಾದ ಸುದ್ದಿ. ನಮ್ಮ ವಿಶ್ವ ಇದೆಯಾ? ನಮ್ಮಲ್ಲಿ ಒಬ್ಬರು ಇತಿಹಾಸ ವಿಭಾಗದ ಪ್ರಾಧ್ಯಾಪಕರಾದ ಪ್ರೊಫೆಸರ್ KLN ಮೂರ್ತಿಯವರ ಕುರಿತಾದ ವಿಷಯ ಇದು. ಅತ್ಯಂತ ದುರಾದೃಷ್ಟ ಅಂತ ಹೇಳಿದ್ರೆ, ಒಬ್ಬ ಪ್ರಾಧ್ಯಾಪಕರ ಜವಾಬ್ದಾರಿ ಶ್ರೇಷ್ಠವಾಗಿರ್ತಕ್ಕಂಥ ಜವಾಬ್ದಾರಿ, ಪವಿತ್ರವಾಗಿರ್ತಕ್ಕಂಥ ಜವಾಬ್ದಾರಿ. ಒಬ್ಬರು ಪ್ರಾಧ್ಯಾಪಕರಾಗಿ ಗುರುವಿನ ಸ್ಥಾನದಲ್ಲಿದ್ದವರು ತಾವು ಹೇಗೆ ನಡ್ಕೋಬೇಕು ಅಂತಕ್ಕಂಥದ್ದು ನಿಯಮಗಳಡಿಯಲ್ಲಿ ನಡ್ಕೋಬೇಕು. ಉದಾಹರಣೆಗೆ ನಮಗೆ ಕರ್ನಾಟಕ ಸರ್ಕಾರದ KCSR ನಿಯಮಗಳಿದೆ, UGC ಮಾನದಂಡಗಳಿದೆ, ಅದರಲ್ಲಿ ನಾನು ನಡತೆ ಹೇಗಿರಬೇಕು, ವಿದ್ಯಾರ್ಥಿಗಳ ಜೊತೆ ನಾನು ಹೇಗೆ ನಡ್ಕೋಬೇಕು, ಹೇಗೆ ಮಾರ್ಗದರ್ಶನ ಮಾಡಬೇಕು ಅಂತಕ್ಕಂಥ ಚೌಕಟ್ಟಿನೊಳಗೆ ಅವ್ರು ಮಾಡಬೇಕಾಗಿತ್ತು. ದುರದೃಷ್ಟವಶಾತ್ ಹಲವಾರು ದೊಡ್ಡ ಚರ್ಚೆಯನ್ನು ಸಿಂಡಿಕೇಟಲ್ಲಿ ನಡೆದ ನಂತರ ಪ್ರೊಫೆಸರ್ KLN ಮೂರ್ತಿಯವರು ಪ್ರಾಧ್ಯಾಪಕರಾಗಿ ತಮ್ಮ ಜವಾಬ್ದಾರಿಯನ್ನು ಎಲ್ಲರೂ ಮೆಚ್ಚುವ ಹಾಗೆ, ಎಲ್ಲ ನಿಯಮಗಳನ್ನು ಪಾಲನೆ ಮಾಡೋ ಹಾಗೆ ನಡತೆ ಇರ್ತಕ್ಕಂಥ ದುರಂತ. ಹಾಗಾಗಿ ಸೂಕ್ತ ಕ್ರಮ ತೆಗೆದುಕೊಳ್ಳಲೇಬೇಕು ಅಂತಕ್ಕಂಥ ಚರ್ಚೆ ಬಹಳ ಸಮಯ ನಡೆಯಿತು. ಯಾವ ಶಿಕ್ಷೆ ಸೂಕ್ತ ಅಂತಕ್ಕಂಥದ್ದು ಬಂದಾಗ ಆ ಶಿಕ್ಷೆಯ ಬಗ್ಗೆ ಹಲವಾರು ಇವುಗಳು ಬರ್ತದೆ. ಆ ನಿಯಮಗಳಲ್ಲಿ ಒಂದು 7 ಪ್ರಕಾರದ ಶಿಕ್ಷೆಗಳಿರ್ತದೆ. ಆ 7 ಪ್ರಕಾರದ ಶಿಕ್ಷೆಯಲ್ಲಿ ಯಾವುದು ಕೊಟ್ಟರೆ ಒಂದು I opener ಆಗಬೇಕು. ಯಾವುದೇ ಪ್ರಾಧ್ಯಾಪಕರು ಕೂಡ ಮುಂದಿನ ದಿನಗಳಲ್ಲಿ ಸಂಶೋಧನೆ ಮತ್ತು ಅಧ್ಯಯನದ ಮಿತಿಗಳಲ್ಲಿ ಕೆಲಸ ಮಾಡಬೇಕು. ವಿದ್ಯಾರ್ಥಿಗಳಿಗೆ ಯಾವ ರೀತಿ ತೊಂದರೆ ಆಗಬಾರ್ದು, ಹೆಣ್ಣು ಮಕ್ಕಳು ಯಾವುದು ಗೌರವದಿಂದ ಸಂಶೋಧನೆ ಮುಗಿಸ್ಬೇಕು. ಹಾಗಾಗಿ ಅತ್ಯಂತ ಅತ್ಯಂತ ಕಠಿಣ ತೀರ್ಮಾನ ತೆಗೆದುಕೋಬೇಕು ಅಂತಕ್ಕಂಥ ಒಂದು ಇದಕ್ಕೆ ಸಿಂಡಿಕೇಟ್ ಬಂತು. ಕೆಲವು ನಮ್ಮ ಸಿಂಡಿಕೇಟ್ ಗೌರವಾನ್ವಿತ ಸಿಂಡಿಕೇಟ್ ಸದಸ್ಯರುಗಳು ಮಾನವೀಯತೆಯಿಂದ ನೋಡಿ ಅವ್ರಿಗೂ ಒಂದು ಕುಟುಂಬ ಇದೆ ಅಂತಕ್ಕಂಥದ್ದು ಕೂಡ ವಿಶ್ವವಿದ್ಯಾಲಯದ ನಮ್ಮ ಗಮನಕ್ಕೆ ತೆಗೆದುಕೊಂಡ್ಬಂದರು. ಆದರೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಮತ್ತು ಎಲ್ಲ ನಮ್ಮ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಎಷ್ಟು ಜನ ಆಶೀರ್ವಾದಗಳಿದೆ, ಅವ್ರ ಮನಸ್ಸಿಗೆ ಆಗಿರ್ತಕ್ಕಂಥ ಘಾಸಿ, ಎಷ್ಟು ಎತ್ತರಕ್ಕೆ ಬೆಳಿಬೇಕಾದ ವಿಶ್ವವಿದ್ಯಾಲಯ ಕೊಟ್ಟಿರ್ತಕ್ಕಂಥ ನೋವು, ಇದನ್ನು ಪರಿಗಣಿಸಿ ನಮ್ಮ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಅಂತಿಮವಾಗಿ ಒಂದು ತೀರ್ಮಾನ ತೆಗೆದುಕೊಳ್ತು, ಅವರಿಗೆ ಕಡ್ಡಾಯ ನಿವೃತ್ತಿಯನ್ನು ಕೊಟ್ಬಿಡಿ.
ಯಾವ ಅವರಿಗೆ ಕಡ್ಡಾಯ ನಿವೃತ್ತಿಯನ್ನು ಕೊಟ್ಟರೆ ಅವರಿಗೆ ಬಹುಶಃ ಇದು ಒಂದು ದೊಡ್ಡ I opener ಆಗಲಿ. ಇನ್ನು ಮುಂದೆ ಯಾವುದಾದ್ರೂ ಟೀಚರ್ ತಪ್ಪು ಮಾಡಿದರೆ ಅವ್ರಿಗೆ ಕಡ್ಡಾಯ ನಿವೃತ್ತಿಗೆ ಅಥವಾ ಡಿಸ್ಮಿಸ್ಗೆ ಹೋಗತಕ್ಕಂಥ ಒಂದು ಸಂದೇಶ ಕೊಡಿ, ಡಿಸ್ಮಿಸ್ ಯಾಕೆ ಮಾಡಬೇಡಿ ಅನ್ನೋದ್ರ ಬಗ್ಗೆ ಮಾತಾಡಿದರು. ಈ ಸಮಾಜದಲ್ಲಿ ಅತ್ಯಂತ ತೊಂದರೆಗಳಿರ್ತಕ್ಕಂಥದ್ದು ಸಮಾಜದ ಸ್ಥಿತಿ ಇದೆ, ಅದು ತುಂಬ ಜನ ಇದ್ದಾರೆ. ಅದು ಈ ವಿಷಯ ಬಂದಾಗ ನಾವು ಯಾವ ಇವುಗಳು ತೆಗೆದುಕೊಳ್ಳದೆ ಅವ್ರು ಮಾಡಿರ್ತಕ್ಕಂಥ ತಪ್ಪು ದೊಡ್ಡದಾಗಿದೆ. ಆ ವಿದ್ಯಾರ್ಥಿನಿಗೆ ಸಂಶೋಧನೆ, ಮಾರ್ಗದರ್ಶನ, ಉತ್ತೇಜನ, ಆವಿಷ್ಕಾರ, ಬರವಣಿಗೆ ಇಲ್ಲಿ ಮಾತ್ರ ಮಿತಿಯಲ್ಲಿ ಮಾಡೋದು ಬಿಟ್ಬಿಟ್ಟು ಇನ್ಯಾವುದೋ ಬೇರೆ ರೀತಿಯಲ್ಲಿ ಹೋಗಿರ್ತಕ್ಕಂಥದ್ದು ಆಘಾತಕಾರಿಯಾಗಿದೆ. ಆ ಕಾರಣದಿಂದ ಒಂದು ಆಗಲಿ ಅವ್ರಿಗೆ ಅಂತಕ್ಕಂಥ ಒಂದು ಸರಿಯಾದ ತೀರ್ಮಾನ ಆಗಲಿ ಅಂತೇಳಿ ಸಿಂಡಿಕೇಟ್ ಒಟ್ಟಾರೆಯಾಗಿ ಅವ್ರಿಗೆ ಈ ತೀರ್ಮಾನ ಕೊಟ್ಟಿದೆ. ಇವತ್ತು ಅವ್ರಿಗೆ ಸೇವೆಯಿಂದ ಕಡ್ಡಾಯ ನಿವೃತ್ತಿಗೆ ರೆಕಮೆಂಡ್ ಮಾಡಿದೆ. ಈ ಮುಂದಿನ ದಿನಗಳಲ್ಲಿ ಆ ಕಡ್ಡಾಯ ನಿವೃತ್ತಿಯ ಮುಂದಿನ ವಿಷಯಗಳನ್ನ ಕುಲಸಚಿವರು ಆಡಳಿತ ತೆಗೆದುಕೊಳ್ತಾರೆ. ಹೀಗೆ ಒಂದೆಡೆ ಕುಲಸಚಿವರು ಪರೀಕ್ಷಾಂಗರವರು ಪರೀಕ್ಷಾ ಪ್ರಕ್ರಿಯೆ, ಕುಲಸಚಿವರು ಆಡಳಿತರವರು ಕೊಟ್ಟಿರ್ತಕ್ಕಂಥ ಆಡಳಿತ ಪ್ರಕ್ರಿಯೆಗಳು ಎರಡನ್ನೂ ಕೂಡ ವಿಶ್ವವಿದ್ಯಾಲಯ ಅತ್ಯಂತ ಸೂಕ್ಷ್ಮತೆಯಿಂದ ನಿಯಮಗಳ ಅಡಿಯಲ್ಲಿ ಚರ್ಚೆಯನ್ನು ಮಾಡಿ ಸಿಂಡಿಕೇಟ್ ಮುಂದೆ ಪ್ರತಿ ಪೇಜ್ ತೆಗೆದುಕೊಂಡ್ಬಂದು ನಾವೆಲ್ಲಿಯೂ ಕೂಡ ನಿಯಮವನ್ನು ಉಲ್ಲಂಘಿಸಿಲ್ಲ. ಇದಕ್ಕೆ ಕುಲಪತಿಗಳಾಗಲಿ, ಕುಲಸಚಿವ ಆಡಳಿತ ಆಗಲಿ, ಕುಲಸಚಿವ ಪರೀಕ್ಷಾಂಗರಾಗಲಿ ಯಾರಿಗೂ ಕೂಡ ಲೋಪ ಚ್ಯುತಿ ಎಸಗಿಲ್ಲ ಅಂತಕ್ಕಂಥ ಮಾತುಗಳನ್ನ ನಿಮ್ಮ ಮುಂದೆ ತರ್ತಾ, ಇನ್ನೇನಾದರೂ ಮಾಹಿತಿಗಳು ನನ್ನಲ್ಲಿ ಕಡಿಮೆ ಇದ್ದರೆ ಅಕಸ್ಮಾತ್ ಸ್ಲಿಪ್ ಇದ್ದರೆ ಕುಲಸಚಿವರ ಆಡಳಿತ ಅವರು ಪ್ರೊಫೆಸರ್ KLN ಮೂರ್ತಿ ಸಂಬಂಧವಾಗಿ, ಪ್ರೊಫೆಸರ್ ಪಾಟೀಲ್ರವರು ಪರೀಕ್ಷಾಂಗ ವಿಷಯ ಸಂಬಂಧವಾಗಿ ಮಾತನಾಡಬೇಕು ಅಂತ ಕೇಳ್ಕೊಳ್ತೇನೆ.